ಎಲ್ಲರಿಗೂ ನಮಸ್ಕಾರ. ಹೆಸರು ಲಕ್ಷ್ಮೀ ಸಿದ್ದಿ, ಇಡಗುಂದಿ, ಯಲ್ಲಾಪುರ ತಾಲೂಕು. ಶರಣು ಶರಣು ಬಂದೆವು ಹೇ ಬೆನಕ, ಕೈಯ ಹಿಡಿದು ಕಾಯೋ ಕಡೆ ತನಕ. ಶರಣು ಶರಣು ಬಂದೆವು ಹೇ ಬೆನಕ, ಕೈಯ ಹಿಡಿದು ಕಾಯೋ ಕಡೆ ತನಕ. ಮೂಷಿಕ ವಾಹನ ಮೋದಕ ಪ್ರಿಯ ವರಗೌರಿ ತನಯ, ನಿನ್ನ ನೆನೆಯಲು ಗೈಯುವ ಕಾರ್ಯಕ್ಕೆ ಭಯವೊಂದಿರದಯ್ಯ. ಪೂಜೆಗೆ ಪ್ರಥಮ ಸ್ಥಾನವು ನಿನಗೆ ವಂದಿಪೆ ಗಣರಾಯ, ವಂದಿಪೆ ಗಣರಾಯ, ವಂದಿಪೆ ಗಣರಾಯ. ಶರಣು ಶರಣು ಬಂದೆವು ಹೇ ಬೆನಕ, ಕೈಯ ಹಿಡಿದು ಕಾಯೋ ಕಡೆ ತನಕ. ಲಂಬೋದರನೇ ಏಕದಂತನೇ ಚಂದ್ರನ ಗರ್ಭವ ಮುರಿದವನೇ, ರಾವಣ ತಂದ ಪರಶಿವನಾತ್ಮ ಲಿಂಗವ ದಕ್ಕಲು ಬಿಡದವನೇ. ವಿದ್ಯಾ ಬುದ್ಧಿಗೆ ಕರ್ತನು ನೀನೇ ಹೇ ವಿಘ್ನೇಶ್ವರನೇ, ಹೇ ವಿಘ್ನೇಶ್ವರನೇ, ಹೇ ವಿಘ್ನೇಶ್ವರನೇ. ಶರಣು ಶರಣು ಬಂದೆವು ಹೇ ಬೆನಕ, ಕೈಯ ಹಿಡಿದು ಕಾಯೋ ಕಡೆ ತನಕ. ಪರಮ ಪೂಜನೆ ಪಾಹಿ ಅಂದವರ ಪಾಲನೆ ಭಾರ ಹೊತ್ತವನೇ, ನಿನ್ನ ಚರಣದಲ್ಲಿ ತಲೆಯ ನಿಟ್ಟೆವು ನಮ್ಮನು ಕಾಯಲು ನಿಮ್ಮ ಹೊಣೆ. ವಿದ್ಯೆಗೆ ಎಂದು ಮರವಿರದಂತೆ ಸಲವೋ ಗಜಮುಖನೇ, ಸಲವೋ ಗಜಮುಖನೇ, ಸಲಹೋ ಗಜಮುಖನೇ. ಶರಣು ಶರಣು ಬಂದೆವು ಹೇ ಬೆನಕ, ಕೈಯ ಹಿಡಿದು ಕಾಯೋ ಕಡೆ ತನಕ, ಕೈಯ ಹಿಡಿದು ಕಾಯೋ ಕಡೆ ತನಕ. ಧನ್ಯವಾದ.